Hi hello guys, Alight ಮೋಷನಲ್ಲಿ ವಿಡಿಯೋ ಎಡಿಟ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲಿಗೆ ವಿಸಿಟ್ ಕೊಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಗಂಟೆಯನ್ನು ಬಾರಿಸಿ. ನೀವು ಮೊದಲಿಗೆ ಅಲೈಟ್ ಮೋಷನ್ನ ಓಪನ್ ಮಾಡ್ಕೊಳ್ಳಿ. ಅಲೈಟ್ ಮೋಷನ್ ವ್ಯೂ ಮೊದಲಿಗೆ ಹೀಗೆ ಕಾಣ್ತಾ ಇರುತ್ತೆ. ಇಲ್ಲಿ ಟ್ಯುಟೋರಿಯಲ್ಸ್ ಇರುತ್ತವೆ. ನೀವು ನೆಟ್ ಆನ್ ಮಾಡ್ಕೊಂಡ್ರೆ ಕಾಣಿಸ್ತವೆ. ಇಲ್ಲಿ ಪ್ರೊಜೆಕ್ಟ್ಸ್, ನೀವು ಎಡಿಟ್ ಏನು ಮಾಡಿರ್ತೀರೋ ಅದೆಲ್ಲ ಇರುತ್ತೆ ಇಲ್ಲಿ. ಇಲ್ಲಿ ಟೆಂಪ್ಲೇಟ್ಸ್, ನೀವು ಯಾವುದಾದ್ರೂ ಎಫೆಕ್ಟ್ ಯೂಟ್ಯೂಬಿಂದ ಡೌನ್ಲೋಡ್ ಮಾಡ್ಕೊಂಡಿದ್ದರೆ ಅದು ಇಲ್ಲಿ ಸಿಗುತ್ತೆ. ನೀವು ಮೊದಲಿಗೆ ಎಡಿಟ್ ಹೇಗೆ ಮಾಡಬೇಕಂದ್ರೆ ಮೊದಲಿಗೆ ಇಲ್ಲಿ ಪ್ಲಸ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನ್ಯೂ ಪ್ರಾಜೆಕ್ಟ್ ಅಂತ ಇರುತ್ತೆ. ಅಲ್ಲಿ ನಿಮ್ಮ ನೇಮ್ ಏನು ಬೇಕಾದರೂ ಬರ್ಕೋಬೋದು. ನನ್ನ ಹೆಸರು ಶ್ರೀಶೈಲ, ಅದಕ್ಕೆ ಶ್ರೀ ಅಂತ ಇದು ಮಾಡ್ತೀನಿ. ಇಲ್ಲಿ ಎಲಿಮೆಂಟ್ಸ್ ಇರುತ್ತೆ, ಅದು ಯೂಸ್ ಇಲ್ಲ ಈಗ ಅನ್ಕ. ಈಗ ನೆಕ್ಸ್ಟು ಇಲ್ಲಿ ನೀವು ಎಡಿಟ್ ಮಾಡಬೇಕಂದ್ರೆ, ಫೋಟೋ ಎಡಿಟ್ ಮಾಡಬೇಕಂದ್ರೆ ಮೊದಲಿಗೆ ಇಲ್ಲಿ 9:16 ನಿಮಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡ್ ಬ್ಲ್ಯಾಕ್ ಇರಲಿ. ಕ್ರಿಯೇಟ್ ಪ್ರಾಜೆಕ್ಟ್ ಮೇಲೆ ಕೊಡಿ. ನಂತರ ಇಲ್ಲಿ ನೀವು ಇದು ವಿಡಿಯೋ ಪ್ಲೇ ಮಾಡು, ಇಲ್ಲಿ ಪ್ಲಸ್ ಐಕನ್ನ ಕ್ಲಿಕ್ ಮಾಡಿ. ಇಲ್ಲಿ ಶೇಪ್ಸ್ ನಿಮಗೆ ಯಾವ ಬೇಕೋ ಆ ಶೇಪ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಮೀಡಿಯಾ ಅಂತ ಇರುತ್ತೆ. ನೀವು ಫೋಟೋ ಅಥವಾ ನಿಮಗೆ ಯಾವ ಫೋಟೋ ಬೇಕೋ ಆ ಫೋಟೋನ ಎಲ್ಲ ಇಲ್ಲಿ ಕೊಟ್ಟಿರ್ತಾರೆ. ನೀವು ಆ ಫೋಟೋನ ಸೆಲೆಕ್ಟ್ ಮಾಡ್ಕೋಬೋದು. ನಿಮ್ಮ ಮೊಬೈಲಲ್ಲಿರುವ ಫೋಟೋ ಅಥವಾ ಗ್ಯಾಲರಿ ಆಗಿರಲಿ, ಅವೆಲ್ಲ ಇಲ್ಲಿರುತ್ತೆ. ನಂತರ ಇಲ್ಲಿ ಸಾಂಗ್ಸ್ ಇರುತ್ತೆ. ನಿಮಗೆ ಯಾವ ಸಾಂಗ್ ಬೇಕೋ ಆ ಸಾಂಗ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ನಿಮ್ಗೆ ಯಾವ ಸಾಂಗ್ ಬೇಕೋ ಆ ಸಾಂಗ್ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ನಂತರ ಇಲ್ಲಿ ಆಬ್ಜೆಕ್ಟ್ ಎಲಿಮೆಂಟ್ಸ್ ಇರುತ್ತೆ. ನೀವು ಏನಾದರೂ 3D ಆಗಿ ಕ್ರಿಯೇಟ್ ಮಾಡಬೇಕಂದ್ರೆ ಮತ್ತು 3D ಆಗಿರ್ಬೋದು ಅಥವಾ ಬರ್ತ್ಡೇ ವಿಡಿಯೋಸ್ ಆಗಿರ್ಬೋದು, ಇಲ್ಲಿ ಮಾಡ್ಕೋಬೋದು. ಇಲ್ಲಿ ನಂತರ ಟೆಂಪ್ಲೇಟ್ಸ್ ಅಂತ ಇರುತ್ತೆ. ನಾ ಆಗಲೇ ಹೇಳಿದೆಲ್ಲ ಫ್ರೆಂಡ್ಸ್, ನೀವೇನಾದರೂ ಯೂಟ್ಯೂಬಿಂದ ಯಾವಾಗಲೂ ಎಫೆಕ್ಟ್ಸ್ನ ಡೌನ್ಲೋಡ್ ಮಾಡ್ಕೊಂಡಿದ್ರೆ ಇಲ್ಲಿ ಸಿಗುತ್ತವೆ. ನಂತರ ಇಲ್ಲಿ ಡ್ರಾಯಿಂಗ್ ಮಾಡ್ಬೋದು. ಇಲ್ಲಿ ನೋಡಿ, ಈಗ ಕಾಣಿಸ್ತಾ ಇದೆಯಲ್ಲ, ಈ ಥರ ಮಾಡ್ಬೋದು. ಇಲ್ಲಿ ಪೆನ್ಸಿಲ್ ಅಂತ ಪೆನ್ಸಿಲ್ ಇರುತ್ತೆ. ನಿಮ್ಗೆ ಯಾವ ಪೆನ್ಸಿಲ್ ಬೇಕೋ ಆ ಪೆನ್ಸಿಲ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಎರೇಸರ್ ಇರುತ್ತೆ, ಅದನ್ನು ಎರೇಸರ್ ಮಾಡ್ಕೋಬೋದು. ನೋಡಿ ಈ ಥರ.
ಎರೇಸರ್ ಮಾಡ್ಕೊಂಡು ನಾನು ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದು ಇದನ್ನು ಡಿಲೀಟ್ ಮಾಡ್ತೀನಿ. ಬ್ಯಾಕ್ ಬಂದು ಡಿಲೀಟ್ ಮಾಡಿ ಇಲ್ಲಿ ಟೆಕ್ಸ್ಟ್ ಇರುತ್ತೆ. ನೀವು ಏನಾದರೂ ಟೆಕ್ಸ್ಟ್ ಬರ್ಕೋಬೇಕಂದ್ರೆ ಇಲ್ಲಿ ಟೆಕ್ಸ್ಟ್ನ ಬರ್ಕೋಬೋದು ನೋಡಿ ಈ ಥರ. ಈಗ ಟೆಕ್ಸ್ಟ್ನ ಬರ್ಕೊಂಡು ಇದಕ್ಕೆ ಎಫೆಕ್ಟ್ ಯಾವುದಾದ್ರು ಹಾಕ್ಬೇಕಂದ್ರೆ ಇಲ್ಲಿ ನಿಮಗೆ ಕಲರ್ ಬೇಕಂದರೆ ಕಲರ್ನ ಹಾಕ್ಬೋದು.